Bihar ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ ಒಂದೊಂದಾಗೆ ಬರ್ತಾ ಇರುವಂತದ್ದು. ಈಗ ಆಲ್ರೆಡಿ ಏನು ಒಂದು 5 ಎಕ್ಸಿಟ್ ಪೋಲ್ ರಿಸಲ್ಟ್ ಬರ್ತಾ ಇರುವಂತದ್ದು. ದೈನಿಕ್ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ NDA 131, India 112, JSP 0, others 0. ಈ ರೀತಿಯಾಗಿ ನೋಡೋದಾದ್ರೆ ಒಂದು ದೈನಿಕ್ ಭಾಸ್ಕರ್ ಸಮೀಕ್ಷೆಯ ಪ್ರಕಾರ 131 ಸ್ಥಾನಗಳನ್ನ NDA ಮೈತ್ರಿಕೂಟ ಗೆದ್ದು ಅಲ್ಲಿ ಬಿಹಾರದಲ್ಲಿ ಮತ್ತೆ ಸರ್ಕಾರವನ್ನ ರಚಿಸುತ್ತೆ ಅಂತ ಹೇಳ್ತಾ ಇದೆ. ಮತ್ತೊಂದು ಹೇಳಿದ್ರೆ ಟೈಮ್ಸ್ now ಆ ಒಂದು ಸಮೀಕ್ಷೆ ಕೂಡ ಹೊರಬಿದ್ದಿರುವಂತದ್ದು. 135ರಿಂದ 140 ಸ್ಥಾನಗಳನ್ನ NDA ಪಡೆದುಕೊಳ್ಳಲಿದೆ. 100ರಿಂದ 115 ಇಂಡಿಯಾ ತಗೊಂಡ್ರೆ JSP 0, others 0 ಕೂಡ ಇರುವಂತದ್ದು. ಈ ಒಂದು ಸಮೀಕ್ಷೆಯ ಪ್ರಕಾರ ಇಲ್ಲಿ NDA ಮತ್ತು ಇಂಡಿಯಾಗೆ ಬಹಳಷ್ಟು ಪೈಪೋಟಿ ಕೂಡ ಏರ್ಪಡುತ್ತೆ ಅನ್ನೋ ಒಂದು ನಿರೀಕ್ಷೆ ಕೂಡ ಇರುವಂತದ್ದು. ಬಟ್ ಆದ್ರೆ ಬಹುಮತವನ್ನ, ಅಂದ್ರೆ ಸರಳ ಬಹುಮತವನ್ನ NDA ತೆಗೆದುಕೊಂಡು ಸರ್ಕಾರವನ್ನ ರಚಿಸುವ ಸಾಧ್ಯತೆ ಇದೆ ಅಂತ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಮತ್ತೊಂದು ಸಮೀಕ್ಷೆ ಹೊರಬಿದ್ದಿರುವಂತದ್ದು JVC pole. ಆ ಒಂದು ಸಮೀಕ್ಷೆಯ ಪ್ರಕಾರ 142 ಸ್ಥಾನಗಳನ್ನ NDA ಗೆಲ್ಲುತ್ತದೆ, 95 ಸ್ಥಾನಗಳನ್ನ ಇಂಡಿಯಾ ಗೆಲ್ಲುತ್ತೆ, ಒಂದನ್ನ JSP ಮತ್ತು ಇತರೆ ಏನಿದ್ದಾರೆ ಅವರು 0 ಅನ್ನೋ ಒಂದು ರಿಸಲ್ಟ್ ಅನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಈಗ ಏನು ಸಾಧ್ಯತೆಗಳಿರುವಂತದ್ದು ಈ ಒಂದು JVC pole ಪ್ರಕಾರನೂ ಕೂಡ 142 ಅಂತ ಹೇಳಿದ್ರೆ ಬಿಹಾರದಲ್ಲಿ ಈಗ ಒಂದು ಅಧಿಕಾರ ಚುಕ್ಕಾಣಿಯನ್ನ ಇಡೋದಕ್ಕೆ ಅಥವಾ ಸರ್ಕಾರವನ್ನ ರಚಿಸಲಿಕ್ಕೆ ಬೇಕಾಗಿರುವಂತಹ ಮ್ಯಾಜಿಕ್ ನಂಬರ್ ಅಂದ್ರೆ 122. ಈ 122 ಪ್ರಕಾರ ಹೋದ್ರೆ ಈ ಒಂದು JVC ಪೋಲಲ್ಲೂ ಕೂಡ NDA ಗೆಲುವು ಸಾಧಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ಮತ್ತೊಂದು ಸಮೀಕ್ಷೆ ಹೊರಬಿದ್ದಿರೋದು ಮ್ಯಾಟ್ರಿಸ್. ಆ ಮ್ಯಾಟ್ರಿಸ್ ಪ್ರಕಾರ ಕೂಡ 147ರಿಂದ 167 NDA, 70ರಿಂದ 90 ಇಂಡಿಯಾ, 0ಯಿಂದ ಅಥವಾ ಒಂದ್ 2 ಸ್ಥಾನಗಳನ್ನ JSP, 0 ಇತರೆ ಒಂದು ಯಾವುದೇ ಸ್ಥಾನಗಳನ್ನ ಪಡೆಯೋದಿಲ್ಲ ಅನ್ನೋ ಒಂದು ಎಕ್ಸಿಟ್ ಪೋಲ್ ರಿಸಲ್ಟ್ ಅನ್ನ ಇಲ್ಲಿ ಕೊಡ್ತಾ ಇರುವಂತದ್ದು. ಇನ್ನೊಂದು ಸರ್ವೆ ಹೊರಬಿದ್ದಿರೋದು ಅಂದ್ರೆ ಪೀಪಲ್ ಇನ್ಸೈಟ್ ಕೂಡ ಇಲ್ಲಿ ಏನ್ ಹೇಳ್ತಾ ಇದೆ, ಈ ಸಮೀಕ್ಷೆಯ ಪ್ರಕಾರ NDA 133ರಿಂದ 148 ಸ್ಥಾನಗಳನ್ನ ಗೆಲ್ಲುವ ಚಾನ್ಸಸ್ ಇದೆ, 87ರಿಂದ 102 ಇಂಡಿಯಾ ಗೆಲ್ಲುವ ಚಾನ್ಸಸ್ ಇದೆ. ಇನ್ನ JSP 2 ಸ್ಥಾನಗಳಲ್ಲಿ ಗೆಲುವು ಸಾಧ್ಯತೆ ಹೆಚ್ಚಿರುವಂತದ್ದು. ಇನ್ನು ಇತರೆ 3ರಿಂದ 6 ಸ್ಥಾನಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ ಪೀಪಲ್ ಇನ್ಸೈಟ್ ಹೇಳ್ತಾ ಇದೆ. ಈ 5 ಒಂದು ಸಮೀಕ್ಷೆಗಳ ಪ್ರಕಾರನೂ ಕೂಡ NDA clear ಆಗಿ ಸರಳ ಬಹುಮತವನ್ನ ಪಡ್ಕೊಂಡು ಬಿಹಾರದಲ್ಲಿ ಸರ್ಕಾರವನ್ನ ರಚಿಸುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ಎಲ್ಲೂ ಕೂಡ ಅಂದ್ರೆ ಈ ಒಂದು ಸಮೀಕ್ಷೆಗಳ ಪ್ರಕಾರ 14 ಏನು ನವೆಂಬರ್ 14ರಂದೇ ನಮ್ಗೆ ಗೊತ್ತಾಗುತ್ತೆ ಬಿಹಾರದಲ್ಲಿ ಯಾವ ಪಕ್ಷ ಬರುತ್ತೆ ಅಥವಾ ಯಾವ ಮೈತ್ರಿಕೂಟ ಜಯಬೇರಿಯನ್ನ ಬಾರಿಸುತ್ತೆ ಅಂತ. ಬಟ್ ಆದ್ರೆ ಈ ಒಂದು ಎಕ್ಸಿಟ್ ಪೋಲ್ ರಿಸಲ್ಟ್ ಏನಿದೆ ಇದರ ಪ್ರಕಾರ ಆ ಅಷ್ಟು ಸಮೀಕ್ಷೆಯಲ್ಲಿ ಎಲ್ಲೂ ಕೂಡ ಇಂಡಿಯಾ NDAಗಿಂತ ಜಾಸ್ತಿ ಮತಗಳನ್ನ ಪಡ್ಕೊಳ್ಳೋ ಅಥವಾ ಸ್ಥಾನಗಳನ್ನ ಉಳಿಸ್ಕೊಳ್ಳುತ್ತೆ ಅಥವಾ ಸ್ಥಾನಗಳನ್ನ ಗೆಲ್ಲುತ್ತೆ ಅಂತ ಎಲ್ಲೂ ಕೂಡ ಬಂದಿಲ್ಲ. ಪ್ರತಿಯೊಂದು ಸಮೀಕ್ಷೆಯಲ್ಲೂ ಹೇಳ್ತಾ ಇರುವಂತದ್ದು NDA ಸರಳ ಬಹುಮತವನ್ನ ಪಡ್ಕೊಂಡು ಜಯ ಸಾಧಿಸುವ ಭವಿಷ್ಯವನ್ನ ನುಡಿತಾ ಇದೆ. ಹಾಗಾದ್ರೆ ನಿಜಕ್ಕೂ ಕೂಡ NDA ಗೆಲ್ಲತ್ತಾ, ಏನಾಗತ್ತೆ? ಇನ್ನು ಮತ್ತಷ್ಟು ಸಮೀಕ್ಷೆಗಳು ಕೂಡ ಹೊರಬೀಳೋ ಚಾನ್ಸಸ್ ಇರುತ್ತೆ. 6:30ಯ ನಂತರ ಬಹಳಷ್ಟು ಸಮೀಕ್ಷೆಗಳ ರಿಸಲ್ಟ್ ಕೂಡ ಬರ್ತಾ ಇರುತ್ತೆ. ಸದ್ಯಕ್ಕೆ ಇರುವಂತದ್ದು NDA ಎಲ್ಲಾ ಕಡೆನೂ ಕೂಡ ಬಹುಮತವನ್ನ ಪಡ್ಕೊಳ್ಳುತ್ತೆ ಅಂತ ಹೇಳ್ತಾ ಇದೆ.